ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈಗ ಬೇಸಿಗೆ ಕಾಲ ಪ್ರಾರಂಭವಾಗಿದೆ. ಸೊ ಬೇಸಿಗೆ ಕಾಲಕ್ಕೆ ಒಂದು ತಂಪಾದ ಒಂದು ತಂಬುಳಿಯನ್ನು ಮಾಡ್ತಾ ಇದ್ದೀವಿ. ಮೊದಲೇ ತುತ್ತಿನ ಅನ್ನಕ್ಕೆ ಬೊಂಬಾಟಾಗಿರುತ್ತದೆ, ದೇಹಕ್ಕೂ ಕೂಡ ತುಂಬಾ ತಂಪು. ಅದುವೇ ಚೇಪೆಕಾಯಿಯ ಚಿಗುರಿನ ತಂಬುಳಿ, ಪೇರ್ಲೆಕಾಯಿ ಅಂತಾರೆ. ಈಗ ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಮುಖ್ಯವಾಗಿ ಚೇಪೆಕಾಯಿ ಎಲೆ, ಈ ಚಿಗುರು ನೋಡಿ, ಈ ರೀತಿ ಚಿಗುರು ಇರುತ್ತಲ್ಲ, ಇದನ್ನು ತಗೊಂಡಿದೆ. ಇದರ ಇದರ ತಂಬುಳಿನೇ ಮಾಡ್ತಾ ಇರೋದು. ಮಜ್ಜಿಗೆ, ಕುಕ್ಕಿಂಗ್ ಆಯಿಲ್, ಬ್ಯಾಡಿಗೆ ಮೆಣಸಿನ್ಕಾಯಿ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಕಡ್ ಉದ್ದಿನಬೇಳೆ ಹಾಗೂ ಸಾಸಿವೆ, ಮೆಣಸು, ಜೀರಿಗೆ, ಒಣ ಕೊಬ್ಬರಿ ತುರಿ. ಒಣ ಕೊಬ್ಬರಿ ಇಲ್ದಿರೆ ಹಸಿ ಕೊಬ್ಬರಿ ತುರಿ ಕೂಡ ತಗೋಬೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿ. ಈಗ ಒಲೆ ಮೇಲೆ ಬಾಂಡಿ ಇದೆ, ಒಂದು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ತುಪ್ಪ ಬೇಕಾದರೂ ಹಾಕ್ಕೋಬೋದು ಇದಕ್ಕೆ. ಈಗ ಎಣ್ಣೆ ಕಾಯ್ದಿದೆ, ಮೆಣಸು ಹಾಕ್ಕೊಳ್ಳೋಣ. ಮೆಣಸು, ಜೀರಿಗೆ ಇದನ್ನು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಚಿಗುರು ಹಾಕ್ಕೊಳ್ಳೋಣ, ಚೇಪೆಕಾಯಿ ಚಿಗುರು, ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಆಗಿದೆ. ಸೊ ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಕೊಬ್ಬರಿ ತುರಿ, ಬಾಣಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದೆ. ಈಗ ಇದನ್ನು ಮಜ್ಜಿಗೆಗೆ ಸೇರಿಸ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೂ ನೀರನ್ನು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಒಂದು ಸಣ್ಣ ಒಗ್ಗರಣೆ ಕೊಟ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೆ, ಒಂದು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಸಾಸಿವೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇಂಗು ಕೂಡ ಹಾಕ್ಕೊಳ್ಳೋಣ. ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ, ಇದಕ್ಕೆ ಖಾರ ಜಾಸ್ತಿ ಇರಲ್ಲ ತಂಬುಳಿಗೆಲ್ಲ, ಸುಮ್ಮನೆ ಸಿಂಪಲ್ ಆಗಿರುತ್ತೆ. ಈಗ ಬೇ ಸೀಬೆಕಾಯಿ ಮಜ್ಜಿಗೆಗೆ ತಂಬುಳಿಗೆ ಒಗ್ಗರಣೆ ಸೇರಿಸ್ಕೊಳ್ಳೋಣ.
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕೆಲವೇ ನಿಮಿಷದಲ್ಲಿ ಚೇಪೆಕಾಯಿ ಚಿಗುರಿನ ತಂಬುಳಿ ರೆಡಿಯಾಗಿದೆ ಸವಿಯಲು. ಈಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋತಾ ಇದ್ದೀವಿ. ನೋಡಿ, ಚೇಪೆಕಾಯಿ ಚಿಗುರಿನ ತಂಬುಳಿ ಎಷ್ಟು ಬೇಗನೆ ಹಾಗೂ ಸುಲಭವಾಗಿ ಮಾಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತುಂಬಾ ತಂಪು. ಈ ಚೇಪೆ ಎಲೆ ಚಿಗುರು ಎಲೆ ಇರುತ್ತಲ್ಲ, ತುಂಬ ಚಿಗುರು ಅಲ್ಲ, ತುಂಬ ಬಲ್ತಿದ್ದಲ್ಲ ಅಂಥದ್ದು ಎಲೆಗಳನ್ನ ತಂದು ಒಂದು ಹದಿನೈದರಿಂದ ಇಪ್ಪತ್ತು ಮಿಕ್ಸಿ ಜಾರಲ್ಲಿ ಪುಡಿ ಅಥವಾ ಕೈಯಲ್ಲಿ ತುಂಡು ಮಾಡಿಕೊಂಡು ನೀರಲ್ಲಿ ಬಾಯ್ ಒಂದು ಹದಿನೈದು ನಿಮಿಷ ಬಾಯ್ಲ್ ಮಾಡಿ ಫಿಲ್ಟ್ರ್ ಮಾಡಿ ಇಟ್ಕೊಂಡು ಬಾಯಿಗೆ ಹಾಕ್ಕೊಂಡು ಮುಕ್ಕಳಿಸಿದ್ರೆ ನಮ್ಮ ಒಸಡು ಹಾಗೂ ಹಲ್ಲಿನಲ್ಲಿ ಇರುವ ಇನ್ಫೆಕ್ಷನ್ ಹೋಗುತ್ತದೆ. ಹಾಗೂ ಇದು ನ್ಯಾಚುರಲ್ ಆ್ಯಂಟಿಬಯೋಟಿಕ್ ಕೂಡ. ಹಲ್ಲೇನಾರ ಅಲ್ಲಾಡ್ತಿದ್ರೆ, ಲೂಸ್ ಆಗಿದ್ರೆ ಇದನ್ನು ದಿನಕ್ಕೊಂದು ಮೂರರಿಂದ ನಾಲ್ಕು ಬಾರಿ ಬಾಯಲ್ಲಿ ಎಷ್ಟೊತ್ತ ಒಂದು ಮೂರರಿಂದ ನಾಲ್ಕು ನಿಮಿಷ ಬಾಯಲ್ಲಿ ಇಟ್ಕೊಂಡು ಮುಕ್ಕಳಿಸೋದ್ರಿಂದ ಹಲ್ಲು ಕೂಡ ಗಟ್ಟಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಒಂದು ಮೂರರಿಂದ ನಾಲ್ಕು ದಿನ ಮಾಡಿ, ನಿಮ್ಮ ಹಲ್ಲು ಎಷ್ಟು ಗಟ್ಟಿ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತದೆ. ಸೊ ನೀವು ಕೂಡ ಈ ಚೇಪೆ ಎಲೆಯ ತಂಬುಳಿನ ಮನೇಲಿ ಮಾಡಿ ನೋಡಿ. ಈಗ ಬೇಸಿಗೆ ಬಿಸಿಲು ಕೂಡ ಜಾಸ್ತಿ, ಮಧ್ಯಾಹ್ನ ಹೊತ್ತಿಗೆ ದೇಹಕ್ಕೆ ತಂಪು ಕೂಡ, ಅನ್ನಕ್ಕೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಕೂಡ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಮಜ್ಜಿಗೆ ಥರ ಕುಡಿಲಿಬೋದು. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೊ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಸೂಪರ್ ಆಗಿದೆ. ಚೇಪೆಕಾಯಿ ಎಲೆ ಹಾಕಿದೆ ಅಂತಲೇ ಗೊತ್ತಾಗ ಗೊತ್ತಾಗಲ್ಲ, ಅಷ್ಟು ತುಂಬ ಚೆನ್ನಾಗಿರ್ತದೆ. ಅನ್ನಕ್ಕೆ ಮುದ್ದೆಗಂತೂ ತುಂಬ ಸೂಪರ್ ಆಗಿರ್ತದೆ. ಬೇಸಿಗೆಯ ಬಿಸಿಗಾಲಿನ ಮಧ್ಯಾಹ್ನದ ಊಟಕ್ಕೆ ಬೊಂಬಾಟಾಗಿರುತ್ತದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಅವರಿಗೆ ಶೇರ್ ಮಾಡಿ. Thank you for watching.